ಎಲ್ಲರಿಗೂ ನಮಸ್ಕಾರ, ದೀಪಾವಳಿ ಹಬ್ಬ ಶುಭಾಶಯಗಳು. ಇವತ್ತಿನ ವಿಡಿಯೋದಲ್ಲಿ ಏನು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಮನೆಯಲ್ಲಿ ಲಕ್ಷ್ಮಿ ಯಾಕೆ ನಿಲ್ತಾ ಇಲ್ಲ, ನಾವೆಷ್ಟೇ ಸಂಪಾದನೆ ಮಾಡಿದ್ರೂ ಯಾಕೆ ನಿಲ್ಲೋದಿಲ್ಲ ಅನ್ನೋದು ಒಂದು ಡೌಟ್ ಇರುತ್ತೆ ಎಲ್ಲರಿಗೂ. ಸೊ ನಮ್ಮ ಮನೆಯಲ್ಲಿ ಲಕ್ಷ್ಮಿ ಸ್ಥಿರವಾಗಿ ನಿಲ್ಲಬೇಕು ಅಂದರೆ ನಾವು ಮೊದಲನೇ ಮಾಡಬೇಕು ಅಂದರೆ, ಸೊ ಎಲ್ಲದಕ್ಕಿಂತ ಮುಂಚೆ ನಾವು ಈ ಲಕ್ಷ್ಮಿ ಹಬ್ಬದಲ್ಲಿ ಮಾಡುವ ಮೊದಲನೇ ಪೂಜೆ ಏನು ಮಾಡಬೇಕು ಅಂದರೆ, ನಾವು ಜೇಷ್ಠ ದೇವಿನ ಪೂಜೆ ಮಾಡಬೇಕಾಗತ್ತೆ. ಸೊ ಜೇಷ್ಠ ದೇವಿನ ಯಾವ ರೀತಿ ಪೂಜೆ ಮಾಡೋದು, ನಮ್ಮ ಮನೇಲಿ ಏನಕ್ಕೆ ಜೇಷ್ಠ ದೇವಿ ನಿಲ್ಲುತ್ತಾಳೆ ಅನ್ನೋದನ್ನು ಕೂಡ ಹೇಳ್ತೀನಿ. ನಮ್ಮ ಮನೇಲಿ ಯಾವುದಾದ್ರೂ ದೇವಸ್ಥಾನಗಳಿಗೆ ಹೋದಾಗ ಅರಿಶಿನ ಕುಂಕುಮ ಎಲ್ಲ ತೊಗೊಂಡು ಬಂದಿರ್ತೀವಿ, ಧೂಪ ಏನಾದ್ರು ಪ್ರಸಾದ ಅಂತ ಹೇಳಿ ಕುಂಕುಮ ಅದೆಲ್ಲ ತೊಗೊಂಡು ಬಂದಿರ್ತೀವಿ. ಅದನ್ನು ಹಾಗಾಗಿ ಎಲ್ಲಂದ್ರಲ್ಲೇ ಇಟ್ಟಿರ್ತೀರ, ಅದನ್ನೆಲ್ಲ ಒಂದು ಕವರಲ್ಲಿ ಹಾಕ್ಕೊಳ್ಳಿ. ಸೊ ನಾವೆಲ್ಲ ಆ ಥರ ಇಟ್ಕೊಂಡಿರೋ ಕಾರಣನೇ ನಮ್ಮ ಮನೆಯಲ್ಲಿ ಜೇಷ್ಠ ದೇವಿ ಇರುತ್ತೆ. ಮನೇಲಿ ಎಲ್ಲಂದ್ರಲ್ಲೇ ಗಲೀಜು ಆ ಥರ ಇದ್ದರೆ ಜೇಷ್ಠ ದೇವಿ ಅಲ್ಲೇ ಸ್ಥಿರವಾಗಿರ್ತಾಳೆ. ಸೊ ನಮ್ಮ ಮನೆಯಲ್ಲಿ ಆ ಥರ ವಿಭೂತಿಗಳಾಗಿರ್ಬೋದು, ಕುಂಕುಮಗಳಾಗಿರ್ಬೋದು, ಅವೆಲ್ಲ ತೆಗೆದು ನಾವು ಆ ದಿನ ಮುಂಚೆ ಎಲ್ಲನೂ ನೀರಲ್ಲಿ ವಿಸರ್ಜನೆ ಮಾಡಬೇಕು. ಒಂದೊಂದು ಪ್ರಾಂತದಲ್ಲಿ ಒಂದೊಂದು ರೀತಿಯಲ್ಲಿ ಮಾಡ್ತಾರೆ. ಒಬ್ಬೊಬ್ಬರು ಜ್ಯೇಷ್ಠಾದೇವಿನ ನಾವು ಆಷಾಢ ಮಾಸದಲ್ಲಿ, ಜ್ಯೇಷ್ಠ ಮಾಸದಲ್ಲಿ ಮಾಡ್ತಾರೆ. ಸೊ ಅವರು ಮಾಡೋರು ಆ ದೇವಿನ ಆರಾಧನೆ ಮಾಡಿ ಪೂಜೆ ಮಾಡಿ ಅಷ್ಟು ದಿನವೂ ಆಮೇಲೆ ಕಳಿಸ್ಕೊಡ್ತಾರೆ. ಇನ್ನು ಕೆಲವು ಜನ ಈ ಥರ ವಿಭೂತಿಗಳು, ಕುಂಕುಮಗಳು ಎಲ್ಲದನ್ನು ಸೇರಿ ಒಂದು ಮುದ್ದೆ ಆಕಾರದಲ್ಲಿ ಮಾಡಿ ಅದನ್ನು ಪೂಜಿಸಿ ಆಮೇಲೆ ನೀರಲ್ಲಿ ಬಿಟ್ಟು ಬರ್ತಾರೆ. ಸೊ ಅಷ್ಟು ಮಾಡೋದಕ್ಕೆ ಸಮಯ ಇಲ್ಲ ಅನ್ನೋರು ನಮ್ಮ ಮನೆಯಲ್ಲಿ ಲಕ್ಷ್ಮಿ ನಿಲ್ಲಬೇಕು ಅಂದರೆ, ನಾವು ಲಕ್ಷ್ಮಿ ಇದ್ದ ಕಡೆ, ಜ್ಯೇಷ್ಠ ಲಕ್ಷ್ಮಿ ಇದ್ದ ಕಡೆ ನಾವು ಲಕ್ಷ್ಮಿ ಇರೋದಿಲ್ಲ. ಅದನ್ನು ಎಲ್ಲರೂ ಫಸ್ಟ್ ತಿಳ್ಕೊಬೇಕು. ನಮ್ಮ ಮನೇಲಿ ದಾರಿದ್ರ್ಯತೆ ಜಾಸ್ತಿ ಇದೆ ಅಂತ ಅಂದರೆ ಅಲ್ಲಿ ಆ ಲಕ್ಷ್ಮಿ ಬರೋದಕ್ಕೆ ಸಾಧ್ಯನೇ ಇಲ್ಲ. ಜ್ಯೇಷ್ಠಾದೇವಿ ಹೋದಾಗಷ್ಟೇ ಲಕ್ಷ್ಮಿ ಕಾಲಿಡ್ತಾಳೆ, ಇಲ್ಲ ಅಂದರೆ ಲಕ್ಷ್ಮೀ ದೇವಿ ಯಾವತ್ತೂ ನಿಮ್ಮ ಮನೆಯಲ್ಲಿ ಬರೋದಿಲ್ಲ. ಜ್ಯೇಷ್ಠಾದೇವಿನ ನಾವು ಕಳಿಸ್ಬೇಕು ಅಂದರೆ ಈ ಅಮಾವಾಸ್ಯೆಗೆ ನಿಮಗೆ ಒಂದು ಸಿಂಪಲ್ಲಾಗಿ ಒಂದು ರೆಮಿಡಿನ ಹೇಳ್ತೀನಿ, ಖಂಡಿತವಾಗ್ಲೂ ಮಾಡ್ಕೊಳ್ಳಿ, ಎಲ್ಲರಿಗೂ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಇವತ್ತು ಅಮಾವಾಸ್ಯೆ ದಿನ ನೈಟು ಹನ್ನೆರಡು ಗಂಟೆಗೆ ನೀವು ಲಕ್ಷ್ಮೀ ಪೂಜೆ ಮಾಡ್ಕೋಬೇಕಲ್ಲ, ಹನ್ನೆರಡು ಗಂಟೆ ಆದಮೇಲೆ. ಅದಕ್ಕಿಂತ ಮುಂಚೆ ನಾವು ಜ್ಯೇಷ್ಠಾದೇವಿನ ಯಾವ ರೀತಿ ಕಳಿಸ್ಬೇಕು ಅನ್ನೋದು ಕೂಡ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಹೇಳ್ತೀನಿ. ಸೊ ನಾವು ಒಂದು ನಾವು ಏನು ಮಾಡಬೇಕು, ಲ they J Lakshmi ಇರೋ ಕಡೆ ನಾವು ಸೊ ಹೇಗಪ್ಪ ಕಳಿಸೋದು ಅಂದರೆ, ನಾವು ಆವತ್ತಿನ ದಿನ ನೀವು ಅಮಾವಾಸ್ಯೆ ದಿನ ನಾವೇನು ಮಾಡಬೇಕು, ಎರಡು ಜೋಡಿ ಪರಕೆಗಳನ್ನ ತೊಗೊಂಡು ಬರಬೇಕಾಗತ್ತೆ. ಈ ರೀತಿ ಎರಡು ಜೋಡಿ ಪರಕೆಗಳನ್ನ ಮನೆಗೆ ತೊಗೊಂಡು ಬನ್ನಿ, ಹೊಸದು. ಸೊ ಹೊಸ ಪರಕೆಗಳನ್ನ ಯಾವತ್ತೂ ನೀವು ಒಂಟಿಯಾಗಿ ತರಬಾರ್ದು, ಎರಡು ಪರಕೆ ಆಗಿ ನೀವು ತೊಗೊಂಡು ಬರಬೇಕಾಗತ್ತೆ. ಎರಡು ಪರಕೆಗಳನ್ನ ತೊಗೊಂಡು ಬಂದು ಅದನ್ನು ಒಂದು ಪರಕೆಯಲ್ಲಿ ನೀವು ಆವತ್ತಿನ ದಿನ ಏನು ಮಾಡಬೇಕು ಅಂದರೆ, ಆ ಒಂದು ಪರಕೆಯಲ್ಲಿ ನೀವು ಮನೆಯೆಲ್ಲ ಹನ್ನೆರಡು ಗಂಟೆ ಆದಮೇಲೆ ಮನೇನ ನೀಟಾಗಿ ಹೊಸ ಪರಕೆಯಲ್ಲಿ ಮನೆ ಪೂರ್ತಿಯಾಗಿ ಗುಡಿಸ್ಬೇಕಾಗತ್ತೆ. ಆ ಒಂದು ಪರಕೆಯಲ್ಲಿ ಪೂರ್ತಿ ಮನೆಯೆಲ್ಲ ಕ್ಲೀನಾಗಿ ಗುಡಿಸಿ ಅದನ್ನು ಆಚೆ ಹಾಕಬೇಕು.
ಆಚೆ ಹಾಕಿ ನಂತರ ನಾವು ಮನೇನ ನೀಟಾಗಿ ಸ್ವಚ್ಛಗೊಳಿಸ್ಕೋಬೇಕಾಗತ್ತೆ. ಸೊ ಇದು ಯಾವತ್ತು ಮಾಡೋದು ಅಂದರೆ ಅಮಾವಾಸ್ಯೆ ದಿನ ನೈಟಲ್ಲಿ ಮಾಡಬೇಕಾಗತ್ತೆ. ಸೊ ಆಮೇಲೆ ನಾವು ನೀರಲ್ಲಿ ಸ್ವಲ್ಪ ನಾವು ಒಂದು ಇಡಿಯಷ್ಟು ಕಲ್ಲುಪ್ಪನ್ನು ಹಾಕಿ, ಒಂದು ಇಡಿ ಅಥವಾ ಎರಡು ಇಡಿ ಅಷ್ಟು ಹಾಕ್ಕೊಳ್ಳಿ. ನೀಟಾಗಿ ಆ ನೀರಲ್ಲಿ ಹಾಕ್ಕೊಂಡು ಕಲಸಿ ಕರಗಿಸ್ಕೊಂಡು ಆಮೇಲೆ ನೀವು ಮನೆ ಪೂರ್ತಿಯಾಗಿ ಒರೆಸ್ಕೋಬೇಕಾಗತ್ತೆ. ಒರೆಸ್ಬಿಟ್ಟು ನೀವು ಆಮೇಲೆ ನೀವು ಲಕ್ಷ್ಮೀ ಪೂಜೆನ ಮಾಡ್ಕೊಳ್ಳಿ. ಆವಾಗ ನಮಗೆ ಲಕ್ಷ್ಮಿ ಸ್ಥಿರವಾಗಿ ನಮ್ಮ ಮನೆಯಲ್ಲಿ ನಿಲ್ತಾಳೆ. ಯಾವಾಗಲೇ ಆಗಲಿ ನಮಗೆ ದಾರಿದ್ರ್ಯತೆ ಇದೆ ಅಂದಾಗ ನೀವು ಈ ರೀತಿ ಉಪ್ಪಿನಲ್ಲಿ ಸ್ನಾನ ಮಾಡಿ. ಹಾಗೆ ನಿಮ್ಮ ಬಾಡಿಯಲ್ಲಿ ನೆಗೆಟಿವ್ ಎನರ್ಜಿ ಜಾಸ್ತಿ ಇದೆ ಅಂದಾಗ ಒಂದು ಇಡೀ ಉಪ್ಪನ್ನು ಹಾಕಿ, ಕಲ್ಲು ಉಪ್ಪನ್ನು ನೀವು ಸ್ನಾನ ಮಾಡೋದ್ರಿಂದ ನಿಮ್ಮ ಬಾಡಿಯಲ್ಲಿರೋ ನೆಗೆಟಿವ್ ಎನರ್ಜಿ ಕೂಡ ಹೋಗುತ್ತೆ. ಹಾಗೆ ಮನೆಯಲ್ಲಿ ಶುಕ್ರವಾರ ಮಂಗಳವಾರ ಕಲ್ಲುಪ್ಪನ್ನು ಹಾಕಿ ನೀವು ನೆಲ ಒರೆಸಿ ಮನೆ ಕ್ಲೀನ್ ಮಾಡ್ಕೊಳ್ಳಿ. ಆಗ ನಿಮ್ಮ ಮನೆಯಲ್ಲಿ ಕುಬೇರ ಲಕ್ಷ್ಮಿ ಯಾವಾಗಲೂ ನಿಮ್ಮ ಮನೆಯಲ್ಲಿ ಇರ್ತಾರೆ, ನಿಮ್ಮ ಕಷ್ಟ ಕಾರ್ಪಣ್ಯಗಳಲ್ಲಿ ಜೊತೆಯಾಗಿರ್ತಾರೆ. ಹಾಗೆ ನಿಮಗೆ ಯಾವುದೇ ರೀತಿ ಅನಾರೋಗ್ಯ ಸಮಸ್ಯೆಗಳು ಬರೋದಿಲ್ಲ, ಬಂದರೂ ಕೂಡ ಅದು ನಿಮಿಷದಲ್ಲೇ ಪಾರಾಗತ್ತೆ. ಸೊ ಇದು ಲಕ್ಷ್ಮೀ ಕುಬೇರ ಪೂಜೆ ಈವಾಗ ಬರುವ ಲಕ್ಷ್ಮಿ ಹಬ್ಬದಲ್ಲಿ ಇವತ್ತು ದೀಪಾವಳಿಯಲ್ಲಿ ಮಾಡೋದ್ರಿಂದ ತುಂಬ ಒಳ್ಳೆಯದು. ಆಗ ನಿಮ್ಮ ಲ ಮನೆಗೆ ಲಕ್ಷ್ಮಿ ಬರ್ತಾಳೆ. ಸೊ ನಿಮ್ಮ ಮನೇಲಿ ಕ್ಲೀನು ಸ್ವಚ್ಛತೆಯನ್ನು ಕಾಪಾಡಿಕೊಂಡ್ರೆ ಲಕ್ಷ್ಮಿ ನಿಮ್ಮ ಮನೇಲಿ ಖಂಡಿತವಾಗ್ಲೂ ಬರ್ತಾಳೆ. ಹಾಗೆ ನಿಮ್ಮ ಮನೇಲಿ ಸ್ಥಿರವಾಗಿ ನಿಲ್ತಾಳೆ, ನಿಮ್ಮ ಕಷ್ಟದಲ್ಲಿ ನಿಮ್ಮ ಜೊತೆಯಲ್ಲಿ ಇರ್ತಾರೆ. ಸೊ ಇವಾಗ ನೀವು ಎಲ್ಲ ಏನು ಮಾಡಬೇಕು ಅಂದರೆ ಲಕ್ಷ್ಮೀ ಪೂಜೆ ಎಲ್ಲ ಮಾಡ್ಕೊಳ್ಳಿ, ದೀಪಾವಳಿಯಲ್ಲೂ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ ಲಕ್ಷ್ಮೀ ಪೂಜೆ ಯಾವ ರೀತಿ ಮಾಡೋದು ಅಂತ ಹೇಳಿ. ಸೊ ಎಷ್ಟೊತ್ತಲ್ಲಿ ಮಾಡಬೇಕು, ಯಾವಾಗ ಮಾಡಬೇಕು ಅಂತ ಕೂಡ ಹಾಕಿದ್ದೀನಿ. ಆ ವಿಡಿಯೋ ಕೂಡ ನೋಡಿ ಬೇಕಾದರೆ, ಅದರಲ್ಲಿ ನಿಮಗೆ ತುಂಬ ಇನ್ಫಾರ್ಮೇಷನ್ ಸಿಗುತ್ತೆ ಲಕ್ಷ್ಮೀ ಪೂಜೆ ಬಗ್ಗೆ. ಈಗ ಅಷ್ಟಲಕ್ಷ್ಮಿ, ನಮ್ಮ ಜ್ಯೇಷ್ಠ ಲಕ್ಷ್ಮಿನ ಯಾವ ರೀತಿ ಕಳಿಸೋದು ಅಂತ ಹೇಳಿದ್ನಲ್ಲ, ಸೊ ಸಿಂಪಲ್ಲಾಗಿ ಆ ರೀತಿ ಮಾಡ್ಕೊಳ್ಳಿ. ಇಲ್ಲಾಂದರೆ ಜೇಷ್ಠ ದೇವಿನ ಜ್ಯೇಷ್ಠ ಮಾಸದಲ್ಲಿ ಕಳಿಸ್ಬೇಕು ಪೂಜೆ ಮಾಡಿ ಅನ್ನೋರು ಕೂಡ ತುಂಬ ಜನ ಇರ್ತಾರೆ. ಸೊ ಆ ರೀತಿ ಕೂಡ ನೀವು ಮಾಡ್ಕೋಬೋದು. ಆ ರೀತಿ ಸಾಧ್ಯ ಆಗಲ್ಲ, ನಮ್ಗೆ ಅಷ್ಟು ದಿನ ಮಾಡೋಕ್ಕಾಗಲ್ಲ ಅಂದರೆ ನೀವು ಈ ರೀತಿ ಲಕ್ಷ್ಮೀ ಪೂಜೆಯಲ್ಲಿ ನಾವು ಅಮಾವಾಸ್ಯೆ ದಿನ ಈ ರೀತಿ ಮಾಡ್ಕೊಳ್ಳಿ. ಆ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಮನೆಯಲ್ಲಿ ಯಾವಾಗಲೂ ಧನ ಧಾನ್ಯ ಎಲ್ಲ ನಿಮಗೆ ಅನುಕೂಲವಾಗಿರುತ್ತೆ. ಸೊ ನೀವು ಎಲ್ಲರೂ ಈ ರೀತಿ ಮಾಡಿಕೊಂಡು ನಿಮ್ಮ ಮನೆಗಳಲ್ಲೂ ಆರಾಮಾಗಿ ಖುಷಿಯಾಗಿ ಸಂತೋಷವಾಗಿರಿ. ಸೊ ಎಲ್ಲರಿಗೂ ಕಷ್ಟದಲ್ಲಿ ನಮಗೆ ಅನ ಅನಾರೋಗ್ಯ ಆಗಿರ್ಬೋದು, ದುಡ್ಡಿಲ್ಲದೆ ಇರ್ಬೋದು, ಇದನ್ನೆಲ್ಲ ಸರಿ ಮಾಡೋದು ಲಕ್ಷ್ಮೀದೇವಿ ಮಾತ್ರನೇ. ಕುಬೇರ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ನಿಮ್ಗೆ ಅದೆಲ್ಲ ಕೂಡ ದೂರ ಆಗುತ್ತೆ. ಸೊ ಯಾವಾಗಲೂ ನೀವು ಲಕ್ಷ್ಮೀ ವರಲಕ್ಷ್ಮಿ ಹಬ್ಬದಲ್ಲೂ ಮಾಡ್ತೀರಾ, ವರಲಕ್ಷ್ಮಿ ಮಾಡೋರು ಮಾಡ್ತಾರೆ. ಆದರೂ ಕೂಡ ದೀಪಾವಳಿಯಲ್ಲಿ ಮಾಡೋ ಲಕ್ಷ್ಮಿ ಹಬ್ಬ ತುಂಬ ಶ್ರೇಷ್ಠವಾದದ್ದು. ಅದಕ್ಕೆ ಹೇಳೋದು ಮಾರ್ವಾಡೀಸ್ ಎಲ್ಲ ಈ ಟೈಮಲ್ಲೇ ಮಾಡೋದು. ಈ ಮಾರ್ವಾಡೀಸ್ ಎಲ್ಲ ಲಕ್ಷ್ಮಿ ಹಬ್ಬ ಯಾಕೆ ದೀಪಾವಳಿಯಲ್ಲಿ ಮಾಡ್ತಾರೆ ಅಂದರೆ ಅಷ್ಟು ಪವರ್ಫುಲ್ ಶಕ್ತಿ ಇರುತ್ತೆ. ಸೊ ವರಮಹಾಲಕ್ಷ್ಮಿ ಮಾಡುವಾಗಲೂ ಇರುತ್ತೆ, ಬಟ್ ಆದರೆ ಈ ಟೈಮಲ್ಲಿ ಜಾಸ್ತಿನೇ ಇರುತ್ತೆ. ಮಧ್ಯರಾತ್ರಿ ಮಾಡೋ ಪೂಜೆ ಅಂದರೆ ಗುಪ್ತವಾಗಿ ಮಾಡ್ತಾರೆ.
ಹಾಗೆ ಅದನ್ನು ಯಾರಿಗೂ ಕೂಡ ಹೇಳೋದಿಲ್ಲ. ನೀವು ಕೂಡ ಮಾಡಿ, ನಿಮಗೂ ಒಳ್ಳೆಯದಾಗಲಿ.